ಹೇಳಿ ಮಿಸ್ ನಂದಿನಿ, ನೀವು ನನ್ನ ಮದ್ವೆ ಆಗ್ತೀರೇನ್ರಿ? ನೀವಿಲ್ದೆ ನನ್ನ ಜೀವನ ಶೂನ್ಯ ರೀ, ಶೂನ್ಯ.
ಏನ್ ಆಗ್ ನೋಡ್ತಾ ಇದ್ಯಾ? ಶಾಕ್ ಆಯ್ತಾ?
ನಿನ್ ಜನ್ಮಕ್ಕೆ ಹೋಗು.
ಆಗ್ಲೇಬೇಕು, ಆಗ್ಲೇಬೇಕು ಅಂತ ನಿನ್ನ ಈ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದು.
ಚಾನ್ಸೇ ಇಲ್ಲ, ನೋ ವೇ.
ನಿಂಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟ್ ಆದ್ರೆ ಮಾಗಡಿ ರೋಡ್ ಪೋಸ್ಟಿಂಗ್ ಹಾಕ್ಸಿತ್ತು ನಾನು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಇಂಡಿಯಾ ಮ್ಯಾಪ್ ಅಲ್ಲಿ ಡಿಸ್ಟಿಕ್, ಕರ್ನಾಟಕ ಮ್ಯಾಪ್ ಅಲ್ಲಿ ಊರಿಗೆ ಕರೆಸಿ ನನಗೆ ನನಗೆ ಹಾಪಿಟ್ಟಲ್ಲ.
ಏನು ಕಿಸಕ್ಕಾಗಲ್ಲ ನೀನು. ಬಳೆಗಳು ಕೊಡ್ತೀನಿ, ಕೈಗೆ ಹಾಕೋತ್ಯಾ?
ಈಗ ಏನ್ ಮಾಡ್ತೀಯಾ? ಇದು ನನ್ನೂರು, ನನ್ನ ಏರಿಯಾ. ನನ್ ಕೈ ಎತ್ತ ಅಂದ್ರೆ ಉಡುಪಿ, ಮಂಗಳೂರು ಆಲ್ಮೋಸ್ಟ್ ನಡ್ಗೋಗುತ್ತೆ.
ಹೋಗಿ ಊಟ ಮಾಡಿ ಮಲಕ್ಕೋ.
ಇದು ರಕ್ಷಕ್ ಬುಲೆಟ್ ಕೋಟೆ ಕಣೋ.
ಅಭಿಮಾನಿ, ನಿಮ್ಮ ಅಭಿಮಾನಿ.
ಊರಿನ ದೊಡ್ಡ ಮನುಷ್ಯನ್ ಒಳ್ಳೆತನದಿಂದ ಗಡಿ ದಾಟಿ ಅತ್ತೆ ಮನೆಗೆ ಬಂದು ಹೋದಂಗ್ ಬಂದು ಹೋಗ್ತಾ ಇದ್ದೀರಾ. 27 ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಒಂದು ಲೆಕ್ಕ.
ಹೆಂಗೆಂಗೋ ಆಡ್ತಾನೆ. ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಬೇಕು ಇವನಿಗೆ.
ಹೋಗಿ ಅವ್ರ ಮಗ ಮಗ ಬಂದಿದ್ದಾನಂತ ಹೇಳ.
ಯಾಕೋ ಏನಾಯ್ತು? ಯಾರಾದ್ರೂ ಒಡೆದಿರನ್ನು ಇದುಕೊಳ್ಳು. ಯಾರಾದ್ರೂ ಹೇಳು, ಅವನು ಪೀಸ್ ಪೀಸ ಮಾಡಿಬಿಡ್ತೀನಿ.
ಬೋಳಿ ಮಗನೇ, ಕಡಿತಾ ಇದೀಯಾ?
ಯಾವ್ದೋ ಜಾತ್ರೆಲಿ ಇಲ್ಲಿ ಪಾಷಾಣ ಮಾರೋಂತರ ಇದ್ದಾನೆ.
ಈ ವಿಡಿಯೋ ಸ್ಪೆಷಲಿ ಬ್ಯಾಡ್ ಕಮೆಂಟ್ ಮಾಡೋರಿಗೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಲೇ, ನಿಮ್ಗೆ ಎಷ್ಟು ಭಯಕ್ಕೆ ಬರ್ತೈತೋ, ನಿಮ್ಮ ಕೈಲಿ ಎಷ್ಟಾಗುತ್ತೋ, ಇದು ಓಪನ್ ಚಾಲೆಂಜ್ ಅಂತ ಈ ಥರ ವಿಡಿಯೋ ಯಾವನ ಮಾಡಿರಲ್ಲ. ನಿಮ್ಮ ಕೈಲಾದಷ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನನ್ನ ಕಮೆಂಟಾಗಿ ಬೈದು ಬಿಡ್ರಲ್ಲ ಇವತ್ತು.
ಆವತ್ತಿದ್ದ ನಿನ್ ದರ್ಪ, ದುರಹಂಕಾರ, ಪವರು ಎಲ್ಲಿ ಹೋಯ್ತಪ್ಪ, ಎಲ್ಲಿ ಹೋಯ್ತು?
ಹಾಯ್ ಫ್ರೆಂಡ್ಸ್, ನನ್ನ ನೋಡಿ ಇಷ್ಟಪಡೋರೆಲ್ಲ ಇಲ್ಲೇ ಇರ್ತೀರ ಕೊನೆವರೆಗೂ. ನನ್ನ ನೋಡಿ ಉರ್ಕೊಳ್ಳೋರಿಗೆಲ್ಲ ಕೊನೆವರೆಗೂ ಇಲ್ಲೇ ಸೆಟ್ಲು ಪರ್ಮನೆಂಟ್.
ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೆ ಬಾ. ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ.
ಈ ಸಾಮ್ರಾಟ ನಿನ್ನ ಸಾರ್ವಭೌಮತನ ನಾಶ ಮಾಡ್ಬಿಟ್ಟ. You are finished.